ನವರಾತ್ರಿ ದುರ್ಗಾದೇವಿಯ ಆರಾಧನೆ ಸಮಯ. ಈ ಸಮಯದಲ್ಲಿ ದುರ್ಗಾದೇವಿಯ ಪ್ರತಿಯೊಂದು ಅವತಾರಕ್ಕೂ ವಿಧಿ ವಿಧಾನಗಳಂತೆ ಪೂಜೆಯನ್ನು ಮಾಡುವುದರೊಂದಿಗೆ ಸರಿಯಾದ ರೀತಿಯಲ್ಲಿ ಪ್ರಸಾದವನ್ನು ಅರ್ಪಿಸಬೇಕು. ನವರಾತ್ರಿಯ ಒಂಬತ್ತು ದಿನವೂ ದುರ್ಗಾದೇವಿಗೆ ಯಾವ ರೀತಿಯಾದ ಪ್ರಸಾದವನ್ನು ಅರ್ಪಿಸಬೇಕು? ದುರ್ಗಾದೇವಿಯ ಒಂಬತ್ತು ರೂಪಗಳನ್ನು ಪೂಜಿಸಲು ಶಾರದೀಯ ನವರಾತ್ರಿಯನ್ನು ಅತ್ಯುತ್ತಮ ಸಮಯವೆಂದು ಪರಿಗಣಿಸಲಾಗಿದೆ. ನವರಾತ್ರಿಯ ಒಂಬತ್ತು ದಿನವೂ ದುರ್ಗಾದೇವಿ ತನ್ನ ಭಕ್ತರೊಂದಿಗೆ ಭೂಮಿಯ ಮೇಲೆ ನೆಲೆಸುತ್ತಾಳೆ ಎಂಬುದು ನಂಬಿಕೆ. ಈ ಸಮಯದಲ್ಲಿ ಶುದ್ಧ ಮನಸ್ಸಿನಿಂದ ದುರ್ಗಾದೇವಿಯನ್ನು ಪೂಜಿಸುವುದರಿಂದ, ಉಪವಾಸ ವ್ರತಗಳನ್ನು ಮಾಡುವುದರಿಂದ ವ್ಯಕ್ತಿಯು ದುರ್ಗಾದೇವಿಯ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತಾನೆ. ನವರಾತ್ರಿ ಪೂಜೆ ಎಷ್ಟು ವೈಶಿಷ್ಟ್ಯತೆಯನ್ನು ಪಡೆದುಕೊಂಡಿರುತ್ತದೆಯೋ ಅಷ್ಟೇ ನವರಾತ್ರಿ ಸಮಯದಲ್ಲಿ ಅರ್ಪಿಸುವ ಪ್ರಸಾದವು ವೈಶಿಷ್ಟ್ಯಪೂರ್ಣವಾಗಿರುತ್ತದೆ. ದುರ್ಗಾದೇವಿಯ ವಿವಿಧ ರೂಪಗಳನ್ನು ಪೂಜಿಸುವುದರ ಜೊತೆಗೆ ಇಡೀ ಒಂಬತ್ತು ದಿನಗಳವರೆಗೆ ವಿವಿಧ ಪ್ರಸಾದಗಳನ್ನು ಸಹ ನೀಡಲಾಗುತ್ತದೆ. ದುರ್ಗಾದೇವಿಗೆ ಯಾವ ಪ್ರಸಾದ ಅರ್ಪಿಸಬೇಕು? ನವರಾತ್ರಿ ಒಂಬತ್ತು ದಿನಗಳು ಒಂಬತ್ತು ವಿಧದ ಪ್ರಸಾದಗಳು. ಉ ಒಂದು ನವರಾತ್ರಿಯ ಮೊದಲನೇ ದಿನ ಶೈಲಪುತ್ರಿ ದೇವಿಯನ್ನು ಪೂಜಿಸಲಾಗುತ್ತದೆ. ಆಕೆ ಬಿಳಿ ಬಣ್ಣವನ್ನು ತುಂಬಾ ಇಷ್ಟಪಡುತ್ತಾಳೆ. ಹಾಗಾಗಿ ನೀವು ಆಕೆಗೆ ತುಪ್ಪದಿಂದ ಮಾಡಿದ ಬಿಳಿ ಬಣ್ಣದ ಹಲ್ವಾವನ್ನು ಅರ್ಪಿಸಬೇಕು. ಎರಡು ಎರಡನೇ ದಿನ ನೀವು ಸಕ್ಕರೆ ಮತ್ತು ಪಂಚಾಮೃತವನ್ನು ಅರ್ಪಿಸಬೇಕು. ಈ ದಿನ ಬ್ರಹ್ಮಚಾರಿಣಿ ಮಾತೆಯನ್ನು ಪೂಜಿಸಲಾಗುತ್ತದೆ. ಈ ಎರಡು ಪ್ರಸಾದ ಆಕೆಗೆ ಅತ್ಯಂತ ಪ್ರಿಯ. ಮೂರು ಮೂರನೇ ದಿನ ತಾಯಿ ಚಂದ್ರಘಂಟಾಳಿಗೆ ಅರ್ಪಿಸಲಾಗಿದೆ. ಹಾಲಿನಿಂದ ಮಾಡಿದ ಖೀರ್ ಮತ್ತು ಸಿಹಿ ತಿಂಡಿಗಳನ್ನು ಆಕೆಗೆ ನೈವೇದ್ಯ ಮಾಡಬೇಕು. ಇದನ್ನು ತಾಯಿಗೆ ಅರ್ಪಿಸುವುದರಿಂದ ಅವಳು ಸಂತುಷ್ಟಳಾಗುತ್ತಾಳೆ. ನಾಲ್ಕು ನಾಲ್ಕನೇ ದಿನ ತಾಯಿ ಕೂಷ್ಮಾಂಡಾಳನ್ನು ಪೂಜಿಸಲಾಗುತ್ತದೆ. ಈ ದಿನ ನೀವು ಮಾಲ್ಪುವಾವನ್ನು ಪ್ರಸಾದವಾಗಿ ನೀಡಬಹುದು. ಐದು ಐದನೇ ದಿನ ತಾಯಿ ಸ್ಕಂದಮಾತೆಯನ್ನು ಪೂಜಿಸಲಾಗುತ್ತದೆ. ನೀವು ಆಕೆಗೆ ಕೇವಲ ಹಣ್ಣುಗಳನ್ನು ಪ್ರಸಾದದ ರೂಪದಲ್ಲಿ ನೀಡಬಹುದು. ಆರು ಆರನೇ ದಿನ ತಾಯಿ ಕಾತ್ಯಾಯನಿ ದೇವಿಯ ಪೂಜೆ. ಸಿಹಿ ವೀಳ್ಯದೆಲೆ, ಸೋರೆಕಾಯಿ ಅಥವಾ ಜೇನುತುಪ್ಪವನ್ನು ಅರ್ಪಿಸಬಹುದು. ಇದು ತಾಯಿಗೆ ತುಂಬಾ ಪ್ರಿಯವಾಗಿದೆ. ಏಳು ಏಳನೇ ದಿನ ತಾಯಿ ಕಾಳರಾತ್ರಿಯನ್ನು ಪೂಜಿಸಲಾಗುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ನೀವು ಆಕೆಗೆ ಕೇವಲ ಬೆಲ್ಲವನ್ನು ಪ್ರಸಾದವಾಗಿ ಅರ್ಪಿಸಬಹುದು. ಎಂಟು ಎಂಟನೇ ದಿನ ಮಹಾಗೌರಿಗೆ ತೆಂಗಿನಕಾಯಿಯನ್ನು ಪ್ರಸಾದವಾಗಿ ಅರ್ಪಿಸಬಹುದು. ಇದಲ್ಲದೆ ನೀವು ದೇವಿಗೆ ತೆಂಗಿನಕಾಯಿ ಲಡ್ಡುಗಳನ್ನು ಕೂಡ ಅರ್ಪಿಸಬಹುದು. ಒಂಬತ್ತು ಅದೇ ಸಮಯದಲ್ಲಿ ಒಂಬತ್ತನೇ ದಿನ ಸಿದ್ಧದಾತ್ರಿ ದೇವಿಗೆ ಪೂಜೆ ನಡೆಯುತ್ತದೆ. ಈ ಸಮಯದಲ್ಲಿ ನೀವು ದೇವಿಗೆ ಹುರಿಗಡಲೆ, ಮಂಡಕ್ಕಿ, ಹಲ್ವಾ ಮತ್ತು ಖೀರ್ ಅನ್ನು ಅರ್ಪಿಸಬಹುದು. ನವರಾತ್ರಿ ಹಬ್ಬದ ಪ್ರತಿಯೊಂದು ದಿನವೂ ದೇವಿಗೆ ವಿವಿಧ ಬಗೆಯ ನೈವೇದ್ಯವನ್ನು ಅರ್ಪಿಸಲಾಗುತ್ತದೆ. ಪ್ರತಿಯೊಂದು ದಿನವೂ ವಿವಿಧ ರೀತಿಯಾದ ಪ್ರಸಾದವನ್ನು ದುರ್ಗಾದೇವಿಗೆ ಸಲ್ಲಿಸಲಾಗುತ್ತದೆ.